Hi ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವಿವತ್ತು ಹೊರಟಿರೋದು ಬನ್ನೇರ್ಘಟ್ಟ ನ್ಯಾಷನಲ್ ಪಾರ್ಕ್ಗೆ. ನಾವು ನಾವು ಸಫಾರಿ ಹಾಗೂ ನ್ಯಾಷನಲ್ ಪಾರ್ಕ್ ಎರಡೂ ನೋಡಬೇಕು ಅಂದ್ಕೊಂಡು ಹೋಗಿದ್ವಿ. ಆ್ಯಂಡ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ನಾನು ಎಂಡಲ್ಲಿ ಶೇರ್ ಮಾಡ್ತೀನಿ. ನಾನು ನೈಂಟಿ ಪರ್ಸೆಂಟ್ ವೀಡಿಯೋ ನಾನು ರಾ ಆಗಿ ಇಟ್ಟಿದ್ದೀನಿ. ಸೊ ಮಿಸ್ ಮಾಡದೆ ವೀಡಿಯೋನ ಎಂಡ್ವರೆಗೂ ನೋಡಿ. ನಮ್ಮ ಸಫಾರಿ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಪ್ರೈಸ್ ಎಲ್ಲ ನಾನು ಹೇಳ್ತೀನಿ ಮಧ್ಯ ಮಧ್ಯದಲ್ಲಿ. ಸೊ ಮಿಸ್ ಮಾಡದೆ ವೀಡಿಯೋನ ಎಂಡ್ವರೆಗೂ ನೋಡಿ. ಆ್ಯಂಡ್ ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಿಸ್ ಮಾಡಬೇಡಿ. ಸೊ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you.
Guitar ತಗೊಂತಾರ.
ಪಪ್ಪ, ಅಕಿರಾ ಪಪ್ಪ. ಸೊ ನಾವು ಸಫಾರಿಗೆ ಹೋಗಬೇಕು ಅಂತ ಹೋಗಿದ್ದು. ಸಿಕ್ಸ್ ಫಿಫ್ಟಿ ಸಿಕ್ಸ್ ಸೆವೆಂಟಿ ಬಂದು ಎ ಸಿ ಆಗಿರುತ್ತೆ, ತ್ರೀ ಫಿಫ್ಟಿ ಬಂದು ನಾನ್ ಎ ಸಿ ಆಗಿರುತ್ತೆ ಪರ್ ಪರ್ಸನ್ಸ್. ಇದು ಮಂಡೇ ಟು ಫ್ರೈಡೇ ಮಾತ್ರ. Government holidays and Saturday Sunday ಬಂದು ಬೇರೆ ಪ್ರೈಸಿಂಗ್ ಇರುತ್ತೆ. ಸಫಾರಿ ಟಿಕೆಟ್ ತಗೊಂಡ್ರೆ ಝೂ ಎಂಟ್ರಿ ಫ್ರೀ ಆಗಿ ಬರುತ್ತೆ.
ಈ ಕಡೆ ಎಲ್ಲ ಹುಲ್ಲು ಹಾಕ್ಬಿಟ್ಟಿದಾರಲ್ಲ, ಅದಕ್ಕೆ ಬರುತ್ತೆ ಅದು ತಿನ್ನೋದಕ್ಕೆ.
ಹ್ಮ್ ಮುತ್ಕೊಡೋದಲ್ಲಿ ಹಿಡಿಬೇಕು ತಾನೇ.
ಆಗ್ತಿಲ್ಲ,
ಇಷ್ಟನಾ? ಆಯ್ತು, ಬಾಯ್ ಮಾಡು. ಕಿಚ್ಚ ಕೊಡಲ್ಲ ನೀನು ಅವ್ರಿಗೆ? ಇಷ್ಟನಾ?
ಬರ್ತಿಲ್ಲ ನಿನ್ ಫೋನಲ್ಲೇ.
ಶೂಟ್ ಮಾಡ್ತಾಳ ಅಕ್ಕಿರ. ಚಿನ್ನ, ನಂಗೆ ಎರಡು ಇದು ಮಾಡಕ್ಕಲ್ಲ ಚಿನ್ನ ಅವಳು. ಅಮ್ಮು ಇಲ್ಲಡ.
ಹಂಗೆ ಆ ಕಡೆ ಬೇಬಿ ಸರಿ ತೆಗಿತಾರೆ.
ಬಾಯ್.
ನಿಮಿಷ, ಒಂದ್ ನಿಮಿಷ ಇರು, ಹಿಡಿತೀನಿ. ಅಖಿಲ ಇಲ್ಲಡ.
ಅಯ್ಯ ಲಯನ್, ಬಾಯ್ ಮಾಡು, ಬಾಯ್ ಮಾಡು, ಬಾಯ್. ಕಿಚ್ಚಿ ಕಡೆ, ಕಿಚ್ಚಿ ಕಡೆ. ಅಯ್ಯ, ನೋಡ್ದ ಹೆಂಗಿದೆ? ಯಾರು ನೋಡೋಂಗಿಲ್ಲ.
ಹಾ, ಒಳ್ಳೆ ಗೊಂಬೆ ತರ ಕೂತ್ಬಿಟ್ಟದೆ, ಗೊತ್ತಾಗದೇ ಇಲ್ಲ.
ಹ್ಮ್ ಕೈ ನೋಡೋದು ಒಂದ್ ಏಟ್ ಹೊಡೆದ್ರೆ ಶಾಡೋ ತರ ಮಾಡ್ತಾ ಇದೆ.
ಹಾ, ಅಕಿರಾ
You scared? Why you are scared?
Imitate ಎಲ್ಲ ಮಾಡ್ಬಾರ್ದು.
See, it's like wings are there. Don't come inside.
Not turning.
വേറൊന്നുകൂടി വരില്ല. One more is there, one more is there. കുറച്ച് പവർഫുൾ ആട്ടോ.
ಕಂಡು ಅಲ್ಲಡು.
ಹಾಯ್ ಮಾಡ, ಹಾಯ್ ಮಾಡ.
Say hi Akira.
ಕರಿದಿದ್ದೀನ ಅಲ್ಲ ಅಲ್ಲ.
ಓ
ಹೆಂಗಿದ್ದು ಮುಗ್ನೆ?
See how big is the tiger?
ನೋಡ್ತಾ ಇದೆ ಕಿರಾನ.
ಹಾ, ಎಲ್ಲಿ ಅಕಿರಾ ಅಂತ
ಒಂದು ಬಾಯಿ ಮಗನೇ ನೀನಲ್ಲ ಅದಕ್ಕೆಲ್ಲ.
ಭಯ ಭಯ ಪಡಿಸ್ತಾ ಇದ್ದಲ್ವ ಟೈಗರ್ಗೆ.
ಅಮ್ಮೋ, ಅದಕ್ಕೆ ಭಯ ಪಡಿಸ್ತಿದ್ದೆ ನೀನು ಟೈಗರ್ಗೆ? ಟೈಗರ್ ಭಯ ಪಡ್ತಿದ್ಯಾ ನೀವು? ಭಯ ಪಡ್ತಿದ್ಯಾ ಟೈಗರ್ಗೆ?
Ah.
ಅಮ್ಮ.
ಅಮ್ಮ, ಆಸ್ಟ್ರಿಚ್ ಆಸ್ಟ್ರಿಚ್ ಅಕಿರಾ.
ಓ, ಮೋರೆ ಇರೋದು.
ಹಾಂ
ಮೋರೆ, ಮೋರೆ ಅಲ್ಲ, ಚಿಕ್ಕದೊಂದು.
ಹಾ.
ಹಲೋ ಮನೆ. ಅಯ್ಯೋ,
ಹ್ಮ್ ಬಾಯ್ಲಿ ಬಾಯ್ಲಿ ಕಮ್.
ಹಿಂದೆ ಗೊಗ್ಗು ಇದೆ ಅಕ್ಕ. ಬತ್ತು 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 ಬತ್ತು. ನಿಧಾನ ನಿಧಾನ ನಿಧಾನ. ಬರ್ತದೆ ಬಿಡು. ಬಂದ್ರೆ ನೀನ್ ಎತ್ಕೊಂಡು ಹೋಗ್ಬಿಡುತ್ತೆ ಮಗ್ನ. ಬಂದ್ರೆ ನೀನ್ ಎತ್ಕೊಂಡು ಹೋಗ್ಬಿಡುತ್ತೆ. ಹ್ಮ್. ಇಲ್ಲ ಬತ್ತು ಬತ್ತು. ಕಿಚ್ಚು ಪಪ್ಪಗೆ ನಾಕಸ್ಲಾ.
ಓ, ಕೋಪ ಬಂದ್ಬಿಟ್ಟಿದೆ ಅಕಿರಾಗ್ ಇವಾಗ.
ಹ್ಮ್.
ನಾನು ಸಫಾರಿ ಹೋಗಿದ್ದು ಮೊದಲನೇ ಸರಿ, ಕಣ್ಣಲ್ಲಿ ನೀರೇ ಬಂತು ನನಗೆ. ಸಫಾರಿ ಹೋಗಿದ್ದು ವರ್ತ್ ಅಂತ ಹೇಳ್ಬೋದು, but zoo not worth at all. ನಾವು ಎಕ್ಸ್ಪೆಕ್ಟ್ ಮಾಡಿದಷ್ಟು ಪ್ರಾಣಿಗಳು ಅಲ್ಲಿರಲಿಲ್ಲ, ಒಂದೋ ಎರಡೋ ಇತ್ತು. ಹಾಗಾಗಿ ಸ್ವಲ್ಪ ಬೇಜಾರಾಯಿತು ನಮಗೆ.
ಮುಕ್ಕಿಗೆನಾ? ಆನೆ ಮನೆ ಎಲ್ಲಿ?
ಬರಲ್ಲ ಅದು. ಹಾ, ವೇಟ್.
ಸೊ ಇಷ್ಟ ಆಗಿತ್ತು ನಮ್ಮ ಬನ್ನೇರ್ಘಟ್ಟ ಸಫಾರಿ ಹಾಗೂ ಝೂ ಎಕ್ಸ್ಪೀರಿಯನ್ಸ್. ಸೊ ನೀವು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಒಂದಿನ ಸಫಾರಿಗೆ ಹೋಗಿ ಟೈಮ್ ಸ್ಪೆಂಡ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಬಯಸ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಿದೆಯಲ್ಲ, ಪ್ಲೀಸ್ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.